ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮದು ಕರಾವಳಿದು ಸಾಂಪ್ರದಾಯಿಕ, ಇದು ಸಾಂಪ್ರದಾಯಿಕವಾಗಿ ಎಲ್ಲರ ಮನೇಲಿ ಮಾಡುವಂಥದ್ದು. ತುಂಬ ಟೇಸ್ಟ್ ಆಗುತ್ತೆ. ಮತ್ತು ನಾವು ಇದಕ್ಕೆ ಕೊಯ್ಯಲಡ್ಡೆ ಅಂತೀವಿ, ಮರುವಾಯಿ ಪುಂಡಿ ಅಂತೀವಿ, ಮಳಿ ಹಿಟ್ಟು ಅಂತಾರೆ. ತುಂಬ ಹೆಸರಿದೆ. ಮಾತ್ರ ಟೇಸ್ಟ್ ಎಲ್ಲ ಒಂದೇ, ಆದರೆ ಹೇಳೋ ಹೆಸರುಗಳಿದೆ ನೋಡಿ ಬೇರೆ ಬೇರೆ. ತುಂಬ ರುಚಿಯಾಗುತ್ತೆ, ಮಾಡಲಿಕ್ಕೂ ಸುಲಭ. ಮತ್ತು ಬೆಳಿಗ್ಗೆ ಎದ್ದು ಬೇಗ ಎದ್ದು ಮಾಡ್ಕೊಳ್ಬೇಕಾದ ಅಗತ್ಯಗಳಿಲ್ಲ. ರಾತ್ರಿಯೇ ಮಾಡಿಡುವಂಥ ಒಂದು ತಿಂಡಿ ಇದು. ಮಾಡೋ ವಿಧಾನ ಸರಿಯಾಗಿ ಫುಲ್ ತೋರಿಸಿದ್ದೀನಿ ನೋಡಿ. ಮತ್ತು ನಮ್ಮ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಗೆ ಇಷ್ಟ ಆಯ್ತಂದರೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಕೊಯ್ಯಲಡ್ಡೆಗೆ ಮಳೆ ಹಿಟ್ಟು ಅಂತೀವಿ, ಕೊಯ್ಯಲಡ್ಡೆ ಅಂತೀವಿ. ಅದಕ್ಕೆ ಮಸಾಲೆ ತೆಗೆದಿದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು 2 ಸ್ಪೂನು ಕೊತ್ತಂಬರಿ, ಒಂದೊಂದು ಸಣ್ಣ ನೆಲ್ಲಿ ಗಾತ್ರದಷ್ಟು ಹುಣಸೆಹಣ್ಣು, ಆಮೇಲೆ ಒಂದು 5-6 ಒಣಮೆಣಸು, ಒಂದು ಅರ್ಧ ತುಂಡು ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ ತುರಿ. ನಾನೊಂದು ಸಣ್ಣ ತೆಂಗಿನಕಾಯಿ ಒಂದು ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ. ಇದಿಷ್ಟನ್ನು ನುಣ್ಣಗೆ ರುಬ್ಬಬೇಕು, ತುಂಬ ನುಣ್ಣಗೆ ರುಬ್ಕೊಳ್ಬೇಕು ಇದನ್ನು. ನೋಡಿ, ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಥರನೇ ನುಣ್ಣಗಾಗಬೇಕು ಮಾತ್ರ, ಮಸಾಲೆ ತುಂಬ ನುಣ್ಣಗಾಗಬೇಕು. ನೋಡಿ, ರುಬ್ಬಿದ ಮಸಾಲೆನ ಇದಕ್ಕೆ ಹಾಕ್ತೀನಿ. ತುಂಬ ದಪ್ಪ ಮಾಡಲಿಕ್ಕಿಲ್ಲ ಇದು ಮಸಾಲೆ, ನೀರು ಹಾಕಬೇಕು. ನೋಡಿ, ರುಚಿ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ತೀನಿ. ನೀರು ಹಾಕ್ಕೊಳ್ಬೇಕು, ನೀರು ಹಾಕಬೇಕದು. ನಾವು ರೊಟ್ಟಿ ಅಥವಾ ಪುಂಡಿ ಮಾಡಿ ಹಾಕ್ತೀವಲ್ಲ, ಅದು ಎಳ್ಕೊಳ್ಬೇಕು. ಅದಕ್ಕೆ ನೋಡಿ, ಈ ಥರ ನೀರೇ ಇರಬೇಕು. ಗ್ಯಾಸ್ ಹಿಡಿಸಿದ್ದೀನಿ. ಇದು ಕುದಿಯೋ ತನಕ ನಾವು ಪುಂಡಿ ರೆಡಿ ಮಾಡ್ಕೊಳ್ಳಿ. ಕುದೀಲಿ ಇದು. ಪುಂಡಿಗೆ ರೆಡಿ ಮಾಡುವ. ಒಂದು ಪಾತ್ರೆ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ, ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀರು ಕುದೀಲಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ನೀರು ಒಳ್ಳೆ ಕುದಿ ಬರಲಿ. ನೋಡಿ, ಇದರಲ್ಲಿ 2 ಬೌಲು ನೀರಿಟ್ಟಿದ್ದೀನಿ. ಇದರಲ್ಲಿ 1 ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ನೋಡಿ, ಒಂದು ಅರ್ಧ ಲೋಟದಷ್ಟು ಅಕ್ಕಿ ರವೆ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ.
ಅಕ್ಕಿ ಹಿಟ್ಟನ್ನು ಸ್ವಲ್ಪ, ಅಕ್ಕಿ ರವೆ ಸ್ವಲ್ಪ ಬೇಯಲಿ. ಅಕ್ಕಿ ರವೆ ಹಾಕೋದ್ರಿಂದ ಪುಂಡಿ ಇದೆ ಎಲ್ಲ ನೋಡಿ ಸ್ಮೂತ್ ಆಗುತ್ತೆ, ಮತ್ತು ಮಸಾಲೆನೆಲ್ಲ ಎಳ್ಕೊಳ್ಳುತ್ತೆ. ನಾವು ಬರೀ ಅಕ್ಕಿ ಹಾಕಿದರೆ ಮಸಾಲೆ ಒಳಗೆ ಹೋಗೋದಿಲ್ಲ, ಪುಂಡಿ ಒಳಗೆ ಮಸಾಲೆ ಹೋಗೋದಿಲ್ಲ. ಸ್ವಲ್ಪ ರವೆ ಹಾಕಿ ಮಾಡೋದ್ರಿಂದ ಒಳ್ಳೆ ರೀತಿ ಮಸಾಲೆ ಒಳಗೆ ಹೋಗುತ್ತೆ. ಅದಕ್ಕೊಂದು ಸ್ವಲ್ಪ ರವೆ ಹಾಕ್ತೀನಿ ನಾನು. ಈಗ ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿ ಬಿಡ್ತೀನಿ. ಒಳ್ಳೆ ರೀತಿ ಮಿಕ್ಸ್ ಮಾಡುವ. ಅಕ್ಕಿ ಹಿಟ್ಟು ಮತ್ತು ಅಕ್ಕಿ ರವೆ ಮಿಕ್ಸ್ ಆಗಿದೆ, ಒಳ್ಳೆ ರೀತಿ ಬೆಂದಿದೆ. ಈಗ ಇದನ್ನು ಇಳಿಸಿಟ್ಕೊಳ್ತೀನಿ. ಇದರಿಂದ ಒಂದು ಸಣ್ಣ ಸಣ್ಣ ಉಂಡೆ ತಗೊಂಡು ಅದನ್ನು ಈ ಥರ ರೌಂಡ್ ಮಾಡು. ಮಧ್ಯದಲ್ಲಿ ಬೇಕಾದರೆ ಒಂಚೂರು ಒತ್ತಿ ಎಲ್ಲನೂ ಇದೇ ಥರ ಮಾಡ್ಕೊಳ್ತೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ಈಗ ಒಂದು ಇಡ್ಲಿ ಪಾತ್ರದಲ್ಲೇ ನೀರಿಡ್ತೀನಿ. ಇದನ್ನು ಒಂದು ಸೆಕೆ ಬಸ್ಕೊಂಡ್ರೆ ಸಾಕು. ನೋಡಿ, ಇಡ್ಲಿ ಪಾತ್ರದೊಳಗೆ ಇಟ್ಬಿಡ್ತೀನಿ. ಒಂದು ಸೆಕೆ ಬಂದರೆ ಸಾಕದು, ಒಂದು ಸೆಕೆ ಬರಲಿ. ನೋಡಿ, ಬೆಂದಿದೆ. ಈಗ ಇದನ್ನ ಈಗ ತೆಗೆದು ಮಸಾಲೆಗೆ ಹಾಕುವ. ಈಗ ನೋಡಿ, ಈಗ ಮಸಾಲೆ ಕುದೀತಾ ಇದೆಯಲ್ಲ, ಈ ಮಸಾಲೆಗೆ ಇದನ್ನು ಹಾಕಿಬಿಡು. ಸ್ವಲ್ಪ ಹೊತ್ತು ಕುದಿ, ಒಂದು ಕುದಿ ಬಂದರೆ ಸಾಕಾಗತ್ತೆ. ಇದು ಒಂದು ಕುದಿ ಬಂದರೆ ಮುಚ್ಚಿಟ್ಟು ಬಿಡೋದು ಇದು. ಆವಾಗ ಈ ಮಸಾಲೆನೆಲ್ಲ ಎಳ್ಕೊಂಡು ತುಂಬ ಟೇಸ್ಟ್ ಆಗುತ್ತೆ ಇದು. ಮತ್ತು ಇದು ಹೆಚ್ಚಾಗಿ ರಾತ್ರಿ ಮಾಡಿಟ್ಟು ಬೆಳಿಗ್ಗೆ ತಿನ್ನುವಂಥದ್ದು. ಒಂದು ಕುದಿ ಬರಲಿ. ನೋಡಿ, ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕು. ಈ ಥರ ಕುದ್ರೆ ಬಂದ್ ಮಾಡಿಟ್ಟು ಮುಚ್ಚಿಟ್ರೆ ಆಯಿತು. ಮಾರನೇ ದಿನ ತುಂಬ ಟೇಸ್ಟ್ ಇದು.